ಹಾಯ್ ಸ್ನೇಹಿತರೆ, ಶುಭೋದಯ ಎಲ್ರಿಗೂ. ಸೊ ನಾನಿವತ್ತು ಮಂಗಳವಾರ, ನಾನಿವತ್ತು ನನ್ನ ವ್ಲಾಗ್ನ ನನ್ನ ಸ್ಕಿನ್ ಕೇರಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ನಿನ್ನೆ ವ್ಲಾಗಲ್ಲಿ ಹೇಳ್ದಾಗೆ ನಾನಿವತ್ತು ಏನು ಕೊಬ್ಬರಿ ಎಣ್ಣೆ ಇತ್ತು, ಅದನ್ನು ಮುಖಕ್ಕೆ ಹಚ್ಚಿ ಮಸಾಜ್ ಮಾಡ್ತಿದ್ದೀನಿ. ನಾನಿಲ್ಲಿ ಏನು ಈ ವಿಟಮಿನ್ ಇ ಕ್ಯಾಪ್ಸೂಲ್ನ ಯೂಸ್ ಮಾಡ್ತಾಯಿಲ್ಲ, ವೀಕ್ಲಿ ಒನ್ಸ್ ಮಾತ್ರ ಅದನ್ನು ವಿಟಮಿನ್ ಇ ಕ್ಯಾಪ್ಸೂಲ್ಸ್ನ ಯೂಸ್ ಮಾಡ್ತೀನಿ. ಸೊ ಕೊಬ್ಬರಿ ಎಣ್ಣೆ ಇದೆ, ಕ್ಯಾರೆಟ್ ಹಾಕಿ ಬೇಯಿಸಿರೋದು, ಅದನ್ನು ಫೇಸಿಗೆ ಸ್ಮೂತಾಗಿ ಮಸಾಜ್ ಮಾಡಿ 2 ಅವರ್ ಬಿಟ್ಟು ನಾನಿಲ್ಲಿ ಫೇಸ್ ವಾಶ್ ಮಾಡ್ತೀನಿ. ಇದರಿಂದ ಫೇಸ್ ಗ್ಲೋಯಿಂಗ್ ಬರುತ್ತೆ ಡೈಲಿ ಯೂಸ್ ಮಾಡೋದ್ರಿಂದ. ಅದಾದಮೇಲೆ ಇಲ್ಲಿ ನನ್ನ ಅಣ್ಣನ ಮಗಳು ನಾನೇ ಕಸ ಗುಡಿಸ್ತೀನಿ ಅತ್ತೆ ಅಂತ ಹೇಳ್ಬಿಟ್ಟು ನೀಟಾಗಿ ರೂಮಿಂದ ಎಲ್ಲ ಕಸ ಗುಡಿಸ್ಕೊಂಡು ಬರ್ತಾಯಿದ್ಲು. ನಾನು ತಿಂಡಿಗೆ ರೆಡಿ ಮಾಡುವ ಅಂತ ಹೋದೆ. ಸೊ ಇಲ್ಲಿ ನಾನು ತಿಂಡಿಗೆ ಕ್ಯಾರೆಟ್ ಎಲ್ಲ ಹೆಚ್ಕೊಂಡು ಮಕ್ಕಳಿಗೆ ತರಕಾರಿ ಎಲ್ಲ ಹಾಕಿ ಮ್ಯಾಗಿ ಮಾಡಿಕೊಡೋಣ, ಮತ್ತು ನನಗೆ ಮತ್ತು ಅಮ್ಮಂಗೆ ರೊಟ್ಟಿ ಮಾಡ್ಕೊಳ್ಳೋಣ ಅಂತ ಹೋಗೆಲ್ಲ ರೆಡಿ ಮಾಡ್ತಾಯಿದ್ದೀನಿ. ನಾನಿಲ್ಲಿ ಮಕ್ಕಳಿಗೆ ಮ್ಯಾಗಿಗೆ ಜೊತೆಗೆ ನಾವು ಏನು ರೊಟ್ಟಿಗೆ ರೆಡಿ ಮಾಡ್ಕೊತೀನಿ ಎಲ್ಲದಕ್ಕೂ ಸೇರಿ ಒಂದೇ ಸಲ ಮಾಡ್ಕೊತಾ ಇದ್ದೀನಿ. ಮಧ್ಯೆ ಮಧ್ಯೆ ನನ್ನ ಮಗ ಬರ್ತಾಯಿದ್ದ, ಸೊ ಅವನು ಮಾತಾಡಿಸ್ಕೊಂಡು ಏನು ಕ್ಯಾರೆಟ್ ತುರಿದಿದ್ದೆ ಅದನ್ನು ಸ್ವಲ್ಪ ಅವ್ನಿಗೆ ಹಾಕಿ ಕಳಿಸ್ದೆ. ಸೊ ಅದಕ್ಕೆ ಒಂಚೂರು ತಿನ್ನೋಕ್ಕೆ ಏನಾದ್ರು ಕೊಟ್ಟರೆ ಸಾಕು ಹೊರ್ಟೋಗುತ್ತೆ.
Thank you. Bye. ಪಪ್ಪಿ ಕೊಡಿ, ಹಂಗೆ ಕೊಡಿ, ಫ್ಲೈಯಿಂಗ್ ಕಿಸ್ ಕೊಡಿ.
ಸೊ ಮಧ್ಯೆ ಮಧ್ಯೆ ಬರ್ತಾಯಿದ್ದ, ನಾನು ಹಂಗೆ ಅವ್ನು ಮಾತಾಡಿಸ್ಕೊಂಡು ಹಂಗೆ ಪಪ್ಪಿ ಕೊಡು ಅಂತೆಲ್ಲ ಅಂದು. ಸೊ ಇಲ್ಲಿ ಮ್ಯಾಗಿಗೂ ರೆಡಿ ಮಾಡ್ತಾಯಿದ್ದೀನಿ, ಹಾಗೆಯೇ ಇಲ್ಲಿ ರೊಟ್ಟಿಗೂ ಎಲ್ಲ ಕಲಸಿಟ್ಕೋತಿದ್ದೀನಿ. ಸೊ ನೋಡ್ತಿದ್ದೀರಾ, ಹಾಗೆ ನನ್ನ ಮಗ ಮಧ್ಯಾಹ್ನ ಬರ್ತಾನೆ ಹೋಗ್ತಾನೆ, ಸ್ವಲ್ಪ ಮಾತಾಡ್ಸ್ಕೊಂಡು ಹೋಗ್ತಿದ್ದ, ಹೀಗೆ ಆಗ್ತಾಯಿತ್ತು. ಅದಾದಮೇಲೆ ಇಲ್ಲಿ ಮ್ಯಾಗಿ ರೆಡಿಯಾಗಿದೆ. ಸೊ ಮಕ್ಕಳಿಗೆಲ್ಲ ಏನು ಮಾಡಿದೆ, 3 ಜನಕ್ಕೂ ಸ್ವಲ್ಪ ಸ್ವಲ್ಪ ಹಾಕಿಕೊಟ್ಟೆ. ಸೊ ಅವು ಏನೋ ಒಂಥರ ಖುಷಿ ಆಯಿತು ಮ್ಯಾಗಿ ನೋಡಿ ಅವಕ್ಕೆ. ನನ್ನ ಮಗಳು ಬಂದು ಮ್ಯಾಗಿ ತೋರಿಸು ಮಮ್ಮ, ಮ್ಯಾಗಿ ತೋರಿಸು ಮಮ್ಮ ಅಂತಲೇ ಇದ್ಲು. ಸೊ ಹಾಕ್ಕೊಟ್ಟೆ. 3 ಜನ ಈಗ ಕುತ್ಕೊಂಡು ತಿಂತಾ ಇದ್ದಾರೆ. ಸೊ ಅವ್ರದ್ದಾದಮೇಲೆ ಏನಾಯಿತು, ನನಗೂ ಅಮ್ಮಂಗೂ ಸಹ ರೊಟ್ಟಿ ಮಾಡ್ಕೊಳ್ಳೋಣ ಅಂತ ಇಲ್ಲಿ ರೆಡಿ ಮಾಡ್ತಿದ್ದೀನಿ. ಸೊ ರೊಟ್ಟಿ ಮಾಡಿಕೊಂಡು ನಾವು ತಿಂಡಿ ಮಾಡಿ ಅದಾದಮೇಲೆ ನನ್ನ ಮಗನ ಮಲಗಿಸ್ಬೇಕಾಗಿತ್ತು. ಸೊ ಅವನಿಗೆಲ್ಲ ಸ್ನಾನ ಮಾಡಿಸಿ ದೇವ್ರಿಗೆ ನಮಸ್ಕಾರ ಹಾಕಿಸಿ ಅವನನ್ನು ಮಲಗಿಸಿದ್ದಾಯಿತು. ನಮ್ಮಮ್ಮ ಸೊಪ್ಪೆಲ್ಲ ಕ್ಲೀನ್ ಮಾಡಿಕೊಟ್ರು ಅಡುಗೆಗೆ ಅಂತ ನನ್ನ ಮಗನ. ಸೊ ನೆಕ್ಸ್ಟ್ ನಾನು ಕಿಚನೆಲ್ಲ ಕ್ಲೀನ್ ಮಾಡ್ಕೊಂಡು ಗಲೀಜಾಗಿತ್ತು, ಕ್ಲೀನ್ ಮಾಡಿ ಪಾತ್ರೆ ಎಲ್ಲ ಜೋಡಿಸಿ ಪಾತ್ರೆ ಎಲ್ಲ ತೊಳ್ಕೊಂಡು ನೆಕ್ಸ್ಟ್ ಹಾಗೆ ಅಡುಗೆಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಸೊ ಇಲ್ಲಿ ಅಣ್ಣ ಚಿಕನ್ನು ಮತ್ತು ಮಟನ್ ಎರಡೂ ತಂದು ಕೊಟ್ಟಿದ್ದಾರೆ. ಚಿಕನ್ನಲ್ಲಿ ಸ್ವಲ್ಪ ನಾನು ಕಬಾಬಿಗೆ ಎತ್ತಿ ಕಲಸಿಟ್ಟಿದ್ದೀನಿ ಮಕ್ಕಳಿಗೆ ಅಂತ. ಹಾಗೆ ಮಟನ್ ಚಾಪ್ಸು ಮತ್ತು ಚಿಕನ್ ಸಾಂಬಾರು ಇದಿಷ್ಟು ಮಾಡಬೇಕಾಗಿತ್ತು. ಸೊ ಮಕ್ಕಳು ಎದ್ದೇಳೋ ಅಷ್ಟೊತ್ತಿಗೆ 3 ಜನ ಮಲ್ಕೊಂಡ್ಬಿಟ್ಟಿದ್ರು. ಎದ್ದೇಳೋ ಅಷ್ಟೊತ್ತಿಗೆ ಮಾಡಿಬಿಡೋಣ ಅಂತ ಎಲ್ಲನೂ ರೆಡಿ ಮಾಡ್ತಾಯಿದ್ದೆ. ಅಮ್ಮ ಯಾವುದೋ ಸ್ವಲ್ಪ ಬಟ್ಟೆ ಇತ್ತು ಅಂದ್ಬಿಟ್ಟು ಒಲಿತಿದ್ರು. ಸೊ ಅನ್ನಕ್ಕೆಲ್ಲ ರೆಡಿ ಮಾಡಿ ಇಟ್ಬಿಟ್ಟು ಚಿಕನ್ ಸಾಂಬಾರು ಹಾಗೆ ಮಟನ್ ಚಾಪ್ಸು ಎಲ್ಲನೂ ಒಂದೇ ಸಲ ಬೇಗ ಬೇಗ ರೆಡಿ ಮಾಡ್ತಾಯಿದ್ದೀನಿ. ಅಡುಗೆ ಎಲ್ಲ ಮಾಡ್ತಾ ಹಾಗೆಯೇ ನಾನು ಅಡುಗೆ ಮನೆಯೂ ಕ್ಲೀನ್ ಮಾಡಿಕೊಂಡೆ. ಸೊ ನಾನು ಇವತ್ತು ಏನು ಅಡುಗೆ ಮಾಡಿದ್ದೀನಿ, ಸೊ ಅದ್ರ ರೆಸಿಪೀಸ್ ಎಲ್ಲನೂ ನೆಕ್ಸ್ಟ್ ವ್ಲಾಗ್ಗಳಲ್ಲಿ ನಾನು ಅಪ್ಲೋಡ್ ಮಾಡ್ತೀನಿ. ಸೊ ಅಡುಗೆ ಮನೆಯದು ಕಸ ಎಲ್ಲ ಗುಡಿಸಿ ಆಯಿತು, ಅಡುಗೆನೂ ಆಯಿತು. ಅಷ್ಟೊತ್ತಿಗೆ ಮಕ್ಕಳು ಎದ್ದರು. ಸೊ 3 ಜನಕ್ಕೂ ಏನು ಮಾಡಿದೆ, ಊಟ ಇವರಿಬ್ರಿಗೂ ಊಟ ಹಾಕ್ಕೊಟ್ಟೆ, ಹಾಗೆ ನನ್ನ ಮಗಂಗೆ ಊಟ ತಿನ್ನಿಸ್ದೆ. ಸೊ ನನ್ನ ಮಗ ಏನು ಮಾಡಿದ್ದಾನೆ, ಕುತ್ಕೊಂಡು ಹಾಗೆ ಆಟ ಆಡ್ತಾ ಇದ್ದಾನೆ, ರಿಮೋಟ್ ಹಿಡ್ಕೊಂಡು ಫೋಟೋ ತೆಗಿತೀನಿ ಅಂತ.
ಅದಾದಮೇಲೆ ಅವನಿಗೂ ತಿನ್ನಲಿಕ್ಕೆ ಅಂತ ಸಂಜೆ, ಆಗಲೇ ಸಂಜೆ ಆಗಿತ್ತು. ಸೊ ಆರೆಂಜ್ ಇತ್ತು ಮನೇಲಿ. ಅವನಿಗೆ ಹಣ್ಣುಗಳು ತರಕಾರಿಗಳಂದರೆ ಎಲ್ಲ ಇಷ್ಟ, ಹಾಗೆ ತಿಂತಾನೆ ತರಕಾರಿಗಳನ್ನು. ಸೊ ಅವನಿಗೆ ಕೂರಿಸ್ಕೊಂಡು ಆರೆಂಜ್ ತಿನ್ನಿಸ್ತಿದ್ದೆ. ಅಣ್ಣನ ಮಗಳು ನನ್ನ ಮಗಳೂ ಬೇಡ ಅಂತ ಅಂದರು. ಸೊ ಅದು ತಿನ್ಕೊಂಡು ಹಾಗೆ ಆಟ ಆಡ್ತಿದ್ರು. ನಮ್ಮ ಅತ್ತಿಗೆನೂ ಬಂದಿದ್ದರು. ಅದಾದಮೇಲೆ ಏನು ಮಾಡಿದೆ, ಕಬಾಬಿಗೆ ಕಲಸಿಟ್ಟಿದ್ದೆ. ಕಬಾಬ್ ಮಾಡೇ ಇರಲಿಲ್ಲ. ಸೊ ಮಕ್ಕಳಿಗೆ ಈಗಲೇ ಮಾಡಿಕೊಟ್ರೆ ಚೆಂದ, ಏನು ನೈಟ್ ಡೈಜೆಸ್ಟ್ ಆಗಲ್ಲ ಮಕ್ಕಳಿಗೆ ಅಂದ್ಬಿಟ್ಟು ಕಬಾಬ್ ಮಾಡಿಕೊಟ್ಟು ತಿಂದಾಯಿತು. ಸೊ ನಾನು ಅದು ಕೆಲವು ಸ್ಯಾರಿಗೆ ಕುಚ್ಚು ಕ್ರೋಶದಲ್ಲಿ ಹಾಕಿದ್ದೆ, ಕುಚ್ಚು ಕಟ್ಟಿರಲಿಲ್ಲ. ಸೊ ಈಗ ಅದನ್ನು ಅಮ್ಮ ಎಲ್ಲನೂ ಕಟ್ಕೊಟ್ರು. ಸೊ ಇದಿಷ್ಟು ಇವತ್ತು ಮಾರ್ನಿಂಗಿಂದ ಈವ್ನಿಂಗ್ವರೆಗೆ ನನ್ನ ರೂಟೀನು. ಎಲ್ಲರದು ಊಟ ಆಯಿತು, ಅಣ್ಣನೂ ಬಂದಿದ್ದರು. ಅಣ್ಣನೇ ಇವತ್ತು ನಾನ್ ವೆಜ್ ಎಲ್ಲ ತಂದ್ಕೊಟ್ಟು ಹೋಗಿದ್ದು. ಸೊ ಮಕ್ಕಳದು ಎಲ್ರದ್ದು ಊಟ ಆಯಿತು, ಎಲ್ಲರೂ ಮಲಗಿದ್ದಾರೆ. ಈಗ ನಾನು ಹೋಗಿ ಮಲ್ಕೋಬೇಕು. ಇವತ್ತಿಗೆ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಸೊ ದಯವಿಟ್ಟು ಯಾರು ನನ್ನ ವೀಡಿಯೋಸ್ನ ಸಬ್ಸ್ಕ್ರೈಬ್ ಇನ್ನೂ ಮಾಡಿಲ್ಲ, ಸೊ ದಯವಿಟ್ಟು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹೀಗೆ ಸಪೋರ್ಟ್ ಮಾಡ್ತೀರಿ. ಏನೇ ಇದ್ದರೂ ಕಾಮೆಂಟ್ ಮಾಡಿ. ಸೊ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you, good night.